ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ರಕ್ತನಿಧಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮ ಹಾಗೂ ರಕ್ತದಾನ ಶಿಬಿರಕ್ಕೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷರಾದ ಪ್ರತೀಕ್ ಬಾಯಲ್ ಇಂದು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವೈದ್ಯಾಧಿಕಾರಿ ಡಾ ಐಪಿ ಗಡಾದ್, ಸಹಾಯಕ ಜಿಲ್ಲಾಧಿಕಾರಿ ರಶ್ಮಿ ಹಾಗೂ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹೊರಗಡೆ ನಿಲ್ಲಬೇಕು. ರಕ್ತ ಕೊಡುವವರು ಮಾತ್ರ ಸರತಿ ಸಾಲಿನಲ್ಲಿ ಬಂದು ರಕ್ತ.
ಜನರಕ್ಕಾಗಿ, ಜನರಿಗೆ.
ಚಟುವಟಿಕೆ ಮಾಡುವ ಎಲ್ಲ ಚಟುವಟಿಕೆ ಮತ್ತೆ ನಾವು ಫುಲ್ಫಿಲ್.
ನಾ ಫಸ್ಟ್ ಟೈಮ್ ಮತದಾನ ಮಾಡ್ತಿದ್ದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಬ್ರಾಹ್ಮಿ ಪ್ರಥಮ ಬಾರಿಗೆ ಮತದಾನ ಮಾಡುತ್ತಿದ್ದು, ಯಾವುದೇ ಆಮಿಷಗಳಿಗೆ ಒಳಗಾಗದೆ ಉತ್ತಮ ಸರ್ಕಾರವನ್ನು ಆಯ್ಕೆ ಮಾಡಲು ಮತ ಚಲಾಯಿಸುತ್ತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲರೂ ಮತದಾನ ಮಾಡಬೇಕು, ಸಾಮಾನ್ಯ ಜನರಾಗಿ ನಾವು ಸಹ ಮತದಾನ ಮಾಡಬೇಕು. ನಾನು ಹೇಳುವುದಿಷ್ಟೇ, ಅಂದರೆ ಎಲ್ಲರೂ ಮತದಾನ ಮಾಡಬೇಕು, ನಾವು ಓಟನ್ನು ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಎಲ್ಲರೂ ಮತದಾನ ಮಾಡಬೇಕು.
ಬೈಂದೂರಲ್ಲಿ 7ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ.
ಇನ್ನೋರ್ವ ವಿದ್ಯಾರ್ಥಿನಿ ಸಮೀಕ್ಷಾ ಇದೇ ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವುದು ಸಂತಸ ತಂದಿದೆ.
ಹಾಗಾಗಿ ನಾವು ಫಸ್ಟ್
ಎಲ್ಲರೂ ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಆಶಯಗಳನ್ನು ಬಲಗೊಳಿಸಬೇಕೆಂದು ಮನವಿ ಮಾಡಿದರು.
ಓಟನ್ನು ಮಾಡಲಿಕ್ಕೆ ಬೈಂದೂರಿಗೆ ಹೋಗ್ತಿದ್ದೇವೆ. ನಾವು ಇಲ್ಲಿಯವರೆಗೆ ಯಾವುದು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇರಲಿಲ್ಲ, ಆದರೆ ಈ ಚುನಾವಣೆಯಲ್ಲಿ ಭಾಗವಹಿಸಿ ತುಂಬ ನಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕಾಗಿ ಹೇಳ್ತಾ ಕೇಳ್ಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮ ಬಹಳ ಚಂದ ರೀತಿಯಲ್ಲಿ ನಡೆಸಿಕೊಡುವವರು ನಮ್ಮ ತಾಲೂಕು ಪಂಚಾಯತಿನ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ನಮ್ಮ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶಶಿಧರ್ ಸರ್ ದಯವಿಟ್ಟು ವೇದಿಕೆಗೆ ಬರುವಂತೆ ಕೇಳಿಕೊಳ್ತಾ ಇದ್ದೇನೆ. ಶಶಿಧರ್ ಸರ್ ವೇದಿಕೆಗೆ ಬರಬೇಕು.
ಯಾಕಂದರೆ ಫಸ್ಟ್ ಬಾರಿ ನಾವು ವೋಟ್ ಮಾಡೋದ್ರಿಂದ ಹಾಗಾಗಿ ನಾನು ತುಂಬ ಎಕ್ಸೈಟ್ ಆಗಿದ್ದೇನೆ.
ಅದೇ ರೀತಿ.
ನಾನು ಶ್ರೀ ಶಾರದಾ ಬಸ್ರೂರು ಕಾಲೇಜಿಂದ ರಕ್ತದಾನ ಮಾಡಲಿಕ್ಕೆ ಬಂದಿದ್ದೀನಿ.
ವಿದ್ಯಾರ್ಥಿ ಮಾರುತಿ ಮತದಾನ ಹಾಗೂ ರಕ್ತದಾನ ಮಹತ್ವದ್ದಾಗಿದ್ದು, ಸಮಾಜ ಸುಧಾರಣೆಗೆ ಈ ಎರಡೂ ಮುಖ್ಯ ಎಂದರು.
ರಕ್ತದಾನ ಮಹಾದಾನ. ಹಾಗೆ ಈ ಸರಿ ನಂದು ಮೊದಲನೇ ಮತ ಮಾಡ್ತಾಯಿದ್ದೀನಿ. ಮೊದಲನೇ ಮತ ಮಾಡ್ತಿರುವುದು ನನಗೆ ತುಂಬ ಖುಷಿಯಾಗಿದೆ. ಹಾಗೆಯೇ ನಮ್ಮ ನಾಯಕರನ್ನು ಆಯ್ಕೆ ಮಾಡುವುದು, ಮತದಾನ ಅನ್ನುವುದು ರಕ್ತದಾನ ಮಹಾದಾನ. ಹಾಗೆ ಈ ಸರಿ 20 ದನಕ್ಕೆ ರಕ್ತದಾನ ಮಾಡಿದವರೆಲ್ಲರೂ 26ಕ್ಕೆ ಮತದಾನ ಮಾಡಿ.
ನಾವೆಲ್ಲರೂ ಸಾಧಿಸಬೇಕೆಂಬ ಒಂದು ಧ್ಯೇಯದಿಂದ ನಾವೆಲ್ಲರೂ ಕೆಲಸ ಮಾಡ್ತಿದ್ದೇವೆ.
ಸಹಾಯಕ ಜಿಲ್ಲಾಧಿಕಾರಿ ರಶ್ಮಿ ಜಿಲ್ಲೆಯಲ್ಲಿ ಪೂರ್ಣ ಪ್ರಮಾಣದ ಮತದಾನ ಮಾಡಿಸುವ ಗುರಿಯನ್ನು ಹೊಂದಿದ್ದು, ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಆದ ಕಾರಣ ಇಂದು ನಾಳ್ದು 26 ಮತ್ತೆ 7ನೇ ಯಾವುದೇ ಕೆಲಸ ಕಾರ್ಯಗಳು ಇದ್ದರೂ ಸಹ ತಾವು ಮಾಡಬೇಕಾದ ಒಂದೇ, ಅದೇನಂದ್ರೆ ಮತದಾನ ಮತಗಟ್ಟೆಗಳ ಕಡೆ ತಮ್ಮ ನಡೆ ಇರಲಿ. ಮತಗಟ್ಟೆಗಳು ಸಜ್ಜುಗೊಂಡಿದೆ, ತಮ್ಮ ನಿರೀಕ್ಷೆಯಲ್ಲಿದೆ. ಎಲ್ಲರೂ 26 ಏಪ್ರಿಲ್ ಹಾಗೂ 7 ಮೇಯರಂದು ಮತಗಟ್ಟೆಗೆ ಬಂದು ತಮ್ಮ ಹಕ್ಕಿನ ಮತವನ್ನು ಚಲಾಯಿಸಬೇಕೆಂದು ವಿನಂತಿಸುತ್ತೇನೆ.
ಎರಡು ದಾನದ.
ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಪ್ರತೀಕ್ ಬಾಯಲ್ ಜಾತಿ ಮತಗಳನ್ನು ಮೀರಿ ಮತದಾನ ಹಾಗೂ ರಕ್ತದಾನಗಳನ್ನು ಮಾಡಬೇಕು. ಯುವ ಜನತೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಿರ್ಭೀತಿಯಿಂದ ಮತ ಚಲಾಯಿಸಬೇಕೆಂದು ಮನವಿ ಮಾಡಿದರು.
ಮಾತು ಹೇಳಿದ್ದಾರೆ ಅಂತ ಜನಗೆ ಒಂದು ಉದ್ದೇಶಕ್ಕಾಗಿ. ಅದು ಚರ್ಮದ ಬಣ್ಣ ಯಾವುದೇ ಇರಲಿ, ರಕ್ತದ ಬಣ್ಣ ಕೆಂಪುನೇ ಇರೋದು. ಸೊ ಅದಕ್ಕಾಗಿ ಅದೇ ಥರನೇ ನಮ್ಮ ದೇಶಕ್ಕಾಗಿ ಮತದಾನ ಸಹ ವಿದೌಟ್ ಎನಿ ಇನ್ಫ್ಲೂಯೆನ್ಸ್, ಯಾವುದೇ ಪ್ರೇರೇಪಣೆಗಳಿಂದ ಪ್ರಭಾವಿತ ಆಗಬಾರ್ದು. ಮತ್ತು ನೀವು ನಿಮ್ಮ ಮತವನ್ನು ಏಪ್ರಿಲ್ 26ನೇ ತಾರೀಕಿಗೆ ಮತಗಟ್ಟೆಗೆ ಹೋಗಿ ಚಲಾಯಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.